ಅಂಕೋಲಾದ ಕೇಣಿಯಲ್ಲಿ ಉದ್ದೇಶಿತ ವಾಣಿಜ್ಯ ಬಂದರು ಯೋಜನೆಗೆ ಸ್ಥಳೀಯರ ತೀವ್ರ ವಿರೋಧದ ಜೊತೆಗೆ ಪರಿಸರದ ಅನುಮತಿ ಹಾಗೂ ಭೂಸ್ವಾಧೀನ ಪ್ರಕ್ರಿಯೆ ಇನ್ನೂ ಪೂರ್ಣವಾಗದಿದ್ದರೂ ಗುತ್ತಿಗೆ ಸಂಸ್ಥೆಯು ಸ್ವಲಾಭಕ್ಕಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹರಡುತ್ತಿರುವ ವಿಷಯಗಳಿಂದ ಜನರಲ್ಲಿ ಆತಂಕ ಮೂಡಿದೆ ಎಂದು ಬಂದರು ವಿರೋಧಿ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸಂಜೀವ್ ಬಳೆಗಾರ್ ಆರೋಪಿಸಿದರು.
ಈ ಬಗ್ಗೆ ಕಾರವಾರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಬಂದರು ವಿರೋಧಿ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸಂಜೀವ್ ಬಳೆಗಾರ್ ಮಾತನಾಡಿ, ಈಗಾಗಲೇ ನೌಕಾನೆಲೆ, ಕೊಂಕಣ ರೈಲ್ವೆ, ವಿಮಾನ ನಿಲ್ದಾಣಗಳಿಗಾಗಿ ಭೂಮಿ ಕಳೆದುಕೊಂಡವರು ಮತ್ತೊಂದು ಬಂದರು ಯೋಜನೆಯ ಹೆಸರಲ್ಲಿ ಮತ್ತೆ ನಿರಾಶ್ರಿತರಾಗುವ ಭೀತಿಯಲ್ಲಿದ್ದಾರೆ. ಕಂಪನಿಯು ಗೋವಾ ಹಾಗೂ ಮಂಗಳೂರು ಭಾಗದಲ್ಲಿ ಬಂದರುಗಳ ಕಾರಣ ಅಭಿವೃದ್ಧಿಯಾಗಿದೆ ಎಂಬ ಉಲ್ಲೇಖದೊಂದಿಗೆ ಪ್ರಚಾರ ನಡೆಸುತ್ತಿದೆ. ಆದರೆ ಸ್ಥಳೀಯರ ಪ್ರಕಾರ ಈ ಪ್ರದೇಶಗಳ ಬೆಳವಣಿಗೆಗೆ ಪ್ರವಾಸೋದ್ಯಮ, ಆಸ್ಪತ್ರೆಗಳು, IT ಸೆಕ್ಟರ್ಗಳಿಂದ ಆಗಿದ್ದು ಬಂದರುಗಳಿಂದ ಅಲ್ಲ. ಬಂದರುಗಳ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮಾಲಿನ್ಯ ಹೆಚ್ಚಾಗಿದೆ ಎಂದಿದ್ದಾರೆ. ಸ್ಥಳೀಯರ ಅಭಿಪ್ರಾಯವನ್ನು ಕಡೆಗಣಿಸದೆ ಜನಪ್ರತಿನಿಧಿಗಳು ಯೋಜನೆಯನ್ನು ಮುಂದುವರಿಸಿದರೆ ಮತದಾನದ ಬಹಿಷ್ಕಾರ ಖಂಡಿತ ಎಂದು ಗುಡುಗಿದರು.
ಹೋದ ಅತಿ ಹೆಚ್ಚು ಜನರು ನಮ್ಮ ಕೇಣಿ ಭಾಗದ ನಾವೇ. ಯಾಕಂದರೆ ಅಲ್ಲಿ ಆಗುವ ತೀರ್ಮಾನಗಳೇನಿತ್ತು ಅದು ನಮಗೆ ಬೇಕಿತ್ತು. ಆದರೆ ಸುಮಾರು ನೂರರಲ್ಲಿ ಕೇವಲ ಇಪ್ಪತ್ತು ಪ್ರತಿಶತ ಮಾತ್ರ ಸಭೆಯಲ್ಲಿ ಅವರ ಪರವಾಗಿದ್ದವರು. ಈ ವಾಣಿಜ್ಯ ಬಂದರು ವಿರೋಧಿ ಹೋರಾಟಗಾರರೇ ಅಲ್ಲಿ ಎಂಬತ್ತು ಪ್ರತಿಶತವಿತ್ತು. ಆದ್ದರಿಂದ ಆ ಸಭೆಯಲ್ಲಿ ನಮ್ಮ ವಿರುದ್ಧವಾದ ಯಾವುದೇ ಹೇಳಿಕೆಗಳು ಬರದೇ ಇದ್ದಾವಾಗ ನಾವು ನಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದೇವೆ. ಕೇಣಿ ವಾಣಿಜ್ಯ ಬಂದರು ವಿರೋಧಿ ಹೋರಾಟಗಾರರಿಂದ ಈ ಹೇಳಿಕೆಗಳನ್ನು ಕೊಟ್ಟಿದ್ದೇವೆ ಮತ್ತು ಈ ಸಂಘಟನೆ ಹೋರಾಟದ ಅಭಿವೃದ್ಧಿಯ ಪರವಾಗಿ ಜನರ ದಿಕ್ಕು ತಪ್ಪಿಸಲು ಬಂದರೆ ನಮ್ಮ ವಿರೋಧವಿದೆ, ಆ ಹೋರಾಟಕ್ಕೆ ಬೆಂಬಲಿಸಲು ಬಂದರೆ ನಮ್ಮ ನಾವು ನಿಮ್ಮ ಪರವಾಗಿದ್ದೇವೆ ಎನ್ನುವುದನ್ನು ನಾವು ಕೂಡ ತಿಳಿಸಿದ್ದೇವೆ. ಮತ್ತು ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಂಘಟನೆಗಳು ಕಾರ್ಯನಿರ್ವಹಿಸುವುದು ನಮಗೂ ಎಲ್ಲೋ ಪ್ರಶ್ನೆ ಹುಟ್ಟುವಾಗಿದೆ ಒಂದು. ಎರಡನೆಯದಾಗಿ, ಉತ್ತರ ಕನ್ನಡ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ, ಯಾವುದಕ್ಕೂ ಕೊರತೆ ಇಲ್ಲ. ಬುದ್ಧಿವಂತ ಬುದ್ಧಿವಂತಿಕೆಯಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ. ಹಾಗಿದ್ದಾಗ ಪರ ಜಿಲ್ಲೆಗಳಿಂದ ಬಂದು ಇಲ್ಲಿ ಅಭಿವೃದ್ಧಿ ಪರವಾಗಿ ಮಾತನಾಡುತ್ತಾರೆ ಅಂದರೆ ನಮಗೂ ಕೆಲವೊಂದು ಪ್ರಶ್ನೆಗಳಿದ್ದೀವೆ. ಆದರೆ ಈ ಸಂಘಟನೆಯ ಉದ್ದೇಶ ನಮಗಂತೂ ಸ್ಪಷ್ಟವಾಗಿ ಗೊತ್ತಿಲ್ಲ. ಆದರೆ ಇಲ್ಲಿ ಯಾವ ಯೋಜನೆಗಳು ಬೇಕು ಎನ್ನುವುದು ಇಲ್ಲಿನ ಸ್ಥಳೀಕರು ನಿರ್ಧಾರ ಮಾಡುತ್ತಾರೆ.
ಎಲ್ಲೋ ಕುಳಿತು ಈ ಯೋಜನೆಯ ಸಾಧಕ ಬಾಧಕಗಳನ್ನ ಕುಳಿತು ವಿಚಾರ ಮಾಡುವುದು.
ವಾಣಿಜ್ಯ ಬಂದರು ಏನಿದೆಯೋ ಆ ವಾಣಿಜ್ಯ ಬಂದರು ನಿರ್ಮಾಣವಾದರೆ ಅಲ್ಲಿ ಒಂದು ಮೂರುವರೆ ಕಿಲೋಮೀಟರ್ ತಡೆಗೋಡೆಗಳನ್ನು ನಿರ್ಮಾಣ ಮಾಡ್ತಾರೆ. ಆ ಯಾಕಂದ್ರೆ ಈ ವಿಷಯ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ಮೀನುಗಾರರು ಅನಾದಿ ಕಾಲದ ಅನಾದಿ ಕಾಲದಿಂದಲೂ ತಲೆ ತಲಾಂತರಗಳಿಂದಲೂ ಜೀವನ ಮಾಡ್ಕೊಂಡು ಬಂದಿದ್ದೀವಿ. ನಮಗೆ ಸಮುದ್ರ ಮಧ್ಯದಲ್ಲಿ ಬಂಡೆಗಲ್ಲುಗಳನ್ನು ಹಾಕಿ ತಡೆಗೋಡೆ ಮಾಡಿದರೆ ಏನಾಗುತ್ತೆ ಅನ್ನುವ ಅರಿವು ನಮ್ಮ ಮೀನುಗಾರರಿಗಿದೆ. ಸಂಶೋಧನೆ ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಮೀನುಗಾರರಿಗಿದೆ. ಅಲ್ಲಿ ಒಂದಾದ ವೇಳೆ ಆ ತಡೆಗೋಡೆ ಮೂರುವರೆ ಕಿಲೋಮೀಟರ್ ತಡೆಗೋಡೆ ಹಾಕಿದರೆ ಅದಕ್ಕೆ ನೀರಿನ ರಭಸಗಳೇನಿದ್ದಾವೆ ಅದು ನೇರವಾಗಿ ನಮ್ಮ ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮ ಏನಿದೆಯೋ ಗೋಕರ್ಣ, ಆ ಒಂದು ಭಾಗಕ್ಕೆ ಇಡೀ ನೀರು ಕೊಚ್ಚಿಕೊಂಡು ಹೋಗುವಂತ ಸಾಧ್ಯತೆಗಳು ತುಂಬಾ ಇದ್ದಾವೆ. ಯಾಕಂದ್ರೆ ಇದು ನಾವೆಲ್ಲರೂ ನೆನಪಿಡುವ, ನಾವೆಲ್ಲರೂ ವಿಚಾರ ಮಾಡಬೇಕಾದಂತ ವಿಚಾರ. ಯಾಕಂದ್ರೆ ಈ ಹಿಂದೆ ಸೀಬರ್ಡ್ ಯೋಜನೆ ಆಗಿರೋದ್ರಿಂದ ನಮ್ಮ ಬೆಳಂಬರ್ ತುದಿಯವರೆಗೂ ನೀರು ತಡೆಗೋಡೆ ಹಾಕಿದಾಗ ಬೆಳಂಬರ್ ತುದಿಯವರೆಗೂ ಕೊಚ್ಚಿಕೊಂಡು ಹೋಗಿರೋದು ಎಲ್ಲ ಪತ್ರಿಕೆಯಲ್ಲೂ ಬಂದಿದೆ, ಎಲ್ಲರಿಗೂ ಗೊತ್ತಿರುವಂತ ವಿಚಾರನೆ. ಇವಾಗ ಏನಾದ್ರೂ ಕೇಣಿಯಲ್ಲಿ ವಾಣಿಜ್ಯ ಬಂದರು ಆಗಿದ್ರೆ ನಮ್ಮ ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮ ಇಲಾಖೆ ನಮ್ಮ ಉತ್ತರ ಕನ್ನಡದಲ್ಲಿ ನಶಿಸಿ ಹೋಗುವಂತ ಸಾಧ್ಯತೆಗಳು ತುಂಬಾ ಇದ್ದಾವೆ. ಹೀಗೆ ನಮಗೆ ಹಿಂದೆ ಸೀಬರ್ಡ್ ಯೋಜನೆಗಳು ಬಂದಾಗ ನಿಮ್ಮವರಿಗೆ ಉದ್ಯೋಗ ದೊರಕುತ್ತವೆ, ಹೀಗೆ ಎಲ್ಲ ಒಂದು ಆಸೆಗಳನ್ನು ತೋರಿಸ್ಬಿಟ್ಟು ಇದು ಮಾಡೋದು. ಈಗ ನಮ್ಮ ಸ್ಥಳೀಕರಿಗೆ, ಅಲ್ಲಿ ಇರುವಂತ ಸ್ಥಳೀಕರಿಗೆ ಉದ್ಯೋಗ ಸಿಕ್ಕಿದ್ದು ಯಾವುದು? ಕಸ ಹೊಡೆಯೋದು.
ಹೂವಾ ಖಂಡೇಕರ್, ಮಂಜುನಾಥ ಟಾಕೇಕರ್, ಚಂದ್ರಕಾಂತ ಶಡಗುಳಿ, ಮಧ್ವರಾಜ್ ಜ್ಞಾನೇಶ್ವರ ಹರಿಕಂತ್ರ, ವಿಜಯ ತಾಂಡೇಲ್, ರಮೇಶ್ ಕುರ್ವೆ, ನಿಲೇಶ್ ಹರಿಕಂತ್ರ, ಗಿರೀಶ್ ಹರಿಕಂತ್ರ ಇದ್ದರು. Canara plus news, Karwar.